ಒಂದು ರದ್ದು ಮಾಡಲಿಕ್ಕೆ ಹೋಗ್ತದೆ ರಾಜ್ಯ ಸರ್ಕಾರ ಸುಮಾರು ಎಂಟು ಲಕ್ಷಕ್ಕಿಂತ ಹೆಚ್ಚು ಕೇಂದ್ರದ ಸೂಚನೆ ಮೇರೆಗೆ ಅದನ್ನು ರದ್ದು ಮಾಡ್ತದೆ ಅಂತ ಮಾತುಗಳನ್ನು ಹೇಳ್ತಾ ಇದ್ದಾರೆ.
ನೋಡಿ, ಕೇಂದ್ರದ ಸೂಚನೆ ನಾನು ಇಷ್ಟ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಾನು ಡೀಟೇಲಾಗಿ ಹೇಳೋದಿಲ್ಲ, because that will be more covered. ನಾಳೆ ಮತ್ತು ನಾಳೆ ನಾನು ಅಥವಾ ಸಾಯಂಕಾಲ ಮಾತಾಡ್ತೇನೆ. ಸಾಯಂಕಾಲ ನೀವು ನಮ್ಮ ಆಫೀಸ್ ಕೋಆರ್ಡಿನೇಟ್ ಮಾಡಿರಿ, ಎಲ್ಲರೂ ಬಂದರೆ ನಾನು ಮಾತಾಡ್ತೇನೆ. ನಾನು ಇಷ್ಟೇ ಹೇಳೋದು, ಇನ್ಎಲಿಜಿಬಲ್ ಅನೇಕ ಕಡೆ ಇದ್ದಾರೆ, ಇದು ಫ್ಯಾಕ್ಟ್ ಇದೆ. ಭಾಳಷ್ಟು ಕಡೆ ಯಾರು ಎಲಿಜಿಬಲ್ ಇರಬೇಕು, ಎಲಿಜಿಬಲ್ ಇರಲಾರ್ದಂಥವ್ರು ಅನೇಕರಿದ್ದಾರೆ. ಸೊ ಅದನ್ನು ಸರಿಯಾಗಿ ಪರಿಶೀಲನೆ ಮಾಡಿ ತೆಗಿತಾ ಇದ್ದರೆ, ಟೆಕ್ನಾಲಜಿಯನ್ನು ಉಪಯೋಗ ಮಾಡಿ, ಬೈ ಯೂಸಿಂಗ್ the technology, ಯಾರಿಗೂ ನೀವು ಫುಡ್ ಇನ್ಸ್ಪೆಕ್ಟರ್ಗೆ ಅಧಿಕಾರ ಕೊಟ್ಟರೆ, ಇಲ್ಲೊಬ್ಬ ಮೊದಲೊಬ್ಬ ಫುಡ್ ಇನ್ಸ್ಪೆಕ್ಟರ್
ಬ್ಯಾಂಕ್ ಲೋನ್ ಬೇಕಂದ್ರೆ I T returns ಮತ್ತೇನು ಇದ್ರದ್ದೆಲ್ಲ ಮಾನದಂಡ ಮಾಡ್ತಾ ಇರೋದ್ರಿಂದ ಅಲ್ಲಿ ಒಂದು tech.
I T Returns ಮಾಡಿದವ್ರಿಗೆ ತೆಗಿಬೇಕು ಅಂತ ನಾವು ಹೇಳಿಲ್ಲ. ಯಾರು ಇನ್ಕಮ್ ಟ್ಯಾಕ್ಸನ್ನು ತುಂಬುತ್ತಾ ಇದ್ದಾರೆ.